ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಸರ್ವಸಿದ್ಧಿ, ನಿಮ್ಮ ಇಷ್ಟಾರ್ಥ ಸಿದ್ಧಿ, ವಶೀಕರಣ, ಸರ್ವಾರಿಷ್ಟ, ವಿಘ್ನ ಪರಿಹಾರಕ ಅದ್ಭುತ ಯಂತ್ರ, ಶಿವ ಪಂಚಾಕ್ಷರಿ ಯಂತ್ರ ಅಂತ ಅಂದ್ಬಿಟ್ಟು. ಇದನ್ನು ನೀವು ಎಲ್ಲ ಕೆಲಸಗಳಿಗೂ ಇಲ್ಲಿ ಏನು ನಾನು ಕೊಟ್ಟಿದ್ದೀನಿ ಅಷ್ಟು ಕೆಲಸಗಳು ಕೂಡ ಇದು ಒಂದು ಬರುತ್ತೆ. ಈ ಯಂತ್ರ ಬರಿಬೇಕಾದ್ರೆ ಭಾಳ ಶುದ್ಧವಾಗಿ ಬರಿಬೇಕು. ಅದು ಒಂದೇ ಭಾಳ ಒಂದು ಇದಾಗಿರೋವಂಥದ್ದು ಮಾಡಬೇಕಾಗಿರೋವಂಥದ್ದು. ನೀವು ಒಂದು ಶುಭ ದಿನ ನೋಡ್ಕೋಬೇಕು, ಒಂದು ಶುಭ ಮುಹೂರ್ತ ಹತ್ರ ನೋಡ್ಕೋಬೇಕು. ಅಂಥ ದಿವಸ ಅಂಥ ಸಮಯದಲ್ಲಿ ಇದನ್ನು ಈ ಯಂತ್ರನ ನೀವು ಬರಿಬೇಕಾಗುತ್ತೆ. ಅದೇ ಸಮಯದಲ್ಲಿ ಸ್ನಾನ ಮಾಡಿ ನೀವು ಶುಚಿರ್ಭೂತರಾಗಿ ಒಂದು ದೇವ್ರ ಮನೆಯಲ್ಲಿ ವಿಧ ನಿಮ್ಮ ಏನು ವಿಧಿ ನಿಮ್ಮ ವಿಧಿ ವಿಧಾನಗಳು ಏನಿರ್ತವೋ ಆ ರೀತಿಯಾಗಿ ನಿಮ್ಮಿಷ್ಟು ದೇವರುಗಳನ್ನೆಲ್ಲ ಪೂಜೆ ಮಾಡಿ ಒಂದು ಒಳ್ಳೆ ರೀತಿಯಾಗಿರುವಂಥದ್ದು, ಶುದ್ಧವಾಗಿರುವಂಥದ್ದು, ಒಂದು ಉತ್ತಮವಾಗಿರುವಂಥ ಪಂಚಲೋಹದ್ದು ಅಥವಾ ನಾವು ಮಾಮೂಲಿಯಾಗಿ ತಾಮ್ರದ್ದು ತಗಡು ಬರಿತೀವಲ್ವ, ಅದು ಅದಾದರೂ ಪರವಾಗಿಲ್ಲ. ಅದನ್ನು ತಗೊಂಡು ಅದನ್ನು ಒಳ್ಳೆ ಶುದ್ಧೀಕರಿಸ್ಬೇಕು. ಶುದ್ಧೀಕರಿಸಿ ಅದನ್ನೆಲ್ಲ ಅದಕ್ಕೆ ಭಸ್ಮ ಎಲ್ಲ ಹಾಕಬೇಕು. ಭಸ್ಮ ಕುಂಕುಮ ಎಲ್ಲ ಬರೆದ್ಬಿಟ್ಟು ಇದು ಏನು ಗೆರೆ ಇಲ್ಲಿ ತೋರಿಸಿದ್ದೀವಲ್ಲ, ಆ ಗೆರೆ ಒಳಗಡೆ ಅದೇನಿದೆಯೋ ಅದೇ ರೀತಿ ಅದನ್ನು ಗೆರೆ ಬರ್ಕೋಬೇಕು. ನಂತರ ಈ ಯಂತ್ರಕ್ಕೆ ಈ ಏನು ನಂಬರ್ಗಳಿದ್ದಾವೆ ನೋಡಿ, ಅದನ್ನು ಬರ್ಕೋಬೇಕು. ನೀವು ಜೂಮ್ ಮಾಡಿ ನೋಡ್ರೆ ನಿಮಗೆ ಗೊತ್ತಾಗುತ್ತೆ ಏನು ಬರೆದಿದ್ದಾರೆ ಏನು ಅಂತಂದ್ಬಿಟ್ಟು. ಇದು ಹಳಗನ್ನಡದು ಹಳೆಯ ಅಕ್ಷರಗಳು ಇರೋದ್ರಿಂದ ನಿಮಗೆ ನಾನು ಬೇರೆ ಒಂದು ರೀತಿ ಮಾಡೋಕ್ಕೋದ್ರೆ ಅದು ಸಾಧ್ಯ ಆಗಲ್ಲ. ನಾನು ಯಾಕೆ ಒಂದು ಎರಡು ಸರಿ ಬರೆದೆ, ಯಾಕೋ ಕನ್ಫ್ಯೂಸ್ ಆಯಿತು ಅಕ್ಷರಗಳೆಲ್ಲ. ಹಾಗಾಗಿ ನಿಮಗೆ ಅಲ್ಲಿ ಒಂದು ಚೂರು ಚಿತ್ತಾಯಿತು ಅಂದರೆ ಅದಕ್ಕೆ ನೂರೆಂಟು ಕಾಮೆಂಟ್ ಬರುತ್ತೆ. ಅದಕ್ಕೆ ಸರಿ ಬೇಡ, ಇದರಲ್ಲೇ ನೋಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಕೊಟ್ಟೆ. ನಾನು ಬರೆದೆ, ಆದರೆ ಕೆಲವೊಂದು ಸ್ವಲ್ಪ ಇದರಲ್ಲಿ ಹೆಚ್ಚು ಕಮ್ಮಿ ಆದಾಗ ಅದಕ್ಕೆ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ನಾನು ಅದು ಹೇಗಿದೆಯೋ ಹಾಗೆ ನಿಮಗೆ ನಾನು ಕೊಡ್ತಾ ಇದ್ದೀನಿ. ಇದನ್ನು ಈ ಅಕ್ಷರಗಳೆಲ್ಲ ಬಳ ಬರೆದಾದ ನಂತರ ಈ ಒಂದು ಯಂತ್ರಕ್ಕೆ ಈ ಮಂತ್ರ ಹೊಂದಿದೆ, ಅದನ್ನು ಕೂಡ ನಾನು ಕೊಡ್ತೀನಿ. ಕೊನೆಯದಾಗಿ ಐದು ಸಾರಿ ಅಥವಾ ಹನ್ನೊಂದು ಬಾರಿ ಈ ಮಂತ್ರ ಹೇಳ್ಕೊಂಡು ನೀವು ಮಂತ್ರಿಸ್ಬೇಕು. ಮೊದಲು ಈ ಮಂತ್ರನ ನೂರ ಎಂಟು ಬಾರಿ ನೀವು ಹೇಳಿ ಸಿದ್ಧಿ ಮಾಡ್ಕೊಂಡಿರಬೇಕು. ನೂರ ಎಂಟು ಬಾರಿ ಹೇಳಿ ಸಿದ್ಧಿ ಮಾಡ್ಕೊಂಡಿರಬೇಕು. ತದನಂತರ ನೀವು ಕಾರ್ಯರೂಪಕ್ಕೆ ತರಬೇಕಾದ್ರೆ ಐದು ಅಥವಾ ಹನ್ನೊಂದು ಬಾರಿ ಈ ಮಂತ್ರನ ಹೇಳಬೇಕಾಗುತ್ತೆ. ಈ ಮಂತ್ರ ನೋಡೋಣ ಬನ್ನಿ. ಶ್ರೀಂ ಐಂ ಕ್ಲೀಂ ಸೌಂ ವ ಯ ನಮ ಸಿ ಸ್ವಾಹ, ವಯ ನಮ ಸಿ ಸ್ವಾಹ ಅಂತ ಬರುತ್ತೆ. ಅದಕ್ಕೆ ಇನ್ನೂ ಕೂಡ ನೀವು ಬೇರೆದು ನಿಮಗೆ ಗೊತ್ತಿದ್ರೆ ಇನ್ನೂ ಕೂಡ ನೀವು ಸೇರಿಸ್ಕೋಬೋದು ವೀಕ್ಷಕರೇ. ಇದನ್ನು ನೀವು ಸರ್ವಲೋಕ ವಶೀಕರಣಾಯ ಅಂತ ಕೂಡ ಹೇಳ್ಕೋಬೋದು. ವಯನಾಮಸಿ ಸರ್ವಲೋಕ ವಶೀಕರಣಾಯ ಸ್ವಾಹ ಅಂತ ಕೂಡ ಹೇಳ್ಕೋಬೋದು.
ನಾನು ಇಷ್ಟು ಮಾತ್ರ ನಿಮ್ಗೆ ಹೇಳಿದ್ದೀನಿ. ಇದನ್ನು ನೀವು ಸರಿಯಾದ ರೀತೀಲಿ ಮಾಡಿಕೊಂಡು ಶುದ್ಧವಾಗಿ, ಅಂದರೆ ಇದು ಭಾಳ ಶುದ್ಧವಾಗಿ ಇರಬೇಕು. ಶಿವ ಪಂಚಾಕ್ಷರಿ ಯಂತ್ರ ಭಾಳ ಶುದ್ಧವಾಗಿ ಬೇಕಾಗುತ್ತೆ. ಇದನ್ನು ನೀವು ಅದನ್ನು ಮಾಡಿಕೊಂಡು ನಿಮ್ಮ ಒಂದು ಇಷ್ಟಾರ್ಥಗಳನ್ನ ನೀವು ತೀರಿಸ್ಕೋಬೋದು. ನಾವು ಯಾಕೆ ಎಷ್ಟು ಕೆಲಸಗಳಿಗೆ ಬರುತ್ತೆ ಅಂದರೆ ಅಂಥ ಒಂದು ಅದ್ಭುತವಾದಂಥ ಕೆಲಸಗಳಿಗೆಲ್ಲ ಬರುತ್ತೆ ಈ ಒಂದು ಶಿವ ಪಂಚಾಕ್ಷರಿ ಯಂತ್ರ. ಶಿವ ಪಂಚಾಕ್ಷರಿ ಅಂದರೆ ಸಾಕಷ್ಟು ಥರ ಬರುತ್ತೆ. ಶಿವಾಯ ನಮಃ ಅಂತ ಬರುತ್ತೆ, ಇದು ವಯನಾಮಾಶಿ ಅಂತ ಬರುತ್ತೆ, ಇದು ಎಲ್ಲ ರೀತಿಲೂ ಬರುತ್ತೆ ನಿಮಗೆ. ಆ ರೀತಿ ಮಾಡಿಕೊಂಡು ವೀಕ್ಷಕರೇ, ಸರಿಯಾದ ಒಂದು ರೀತಿಲಿ ನೀವು ಮಾಡಿಕೊಂಡು ಇದು ಮಾಡೋ ನೀವು ಧಾರಣೆ ಮಾಡ್ಬೋದು. ಅಥವಾ ಇದನ್ನು ಒಳ್ಳೆ ರೀತಿಲಿ ಮಾಡಿ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ಧೂಪ ದೀಪ ಎಲ್ಲ ತೋರಿಸಿ ಇದಕ್ಕೆ ಧಾರಣೆ ಕೂಡ ಮಾಡ್ಕೋಬೋದು. ಯಂತ್ರದಲ್ಲಿ ಬರೆದು ನೀವು ಧಾರಣೆ ಮಾಡ್ಕೋಬೋದು. ಇಲ್ಲ ಅಂದರೆ ದೊಡ್ಡದಾಗಿ ಒಂದು ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ಬರೆದು ದೇವ್ರ ಮನೆಯಲ್ಲಿಟ್ಟು ಕೂಡ ಅದಕ್ಕೆ ಫ್ರೇಮ್ ಹಾಕ್ಸಿ ನೀವು ಇಡ್ಬೋದು. ಅಥವಾ ಇನ್ನೂ ದಪ್ಪ ರೀತಿಲಿ ಬರುತ್ತೆ, ಗೇಜು ಅಂತ ಹೇಳ್ತೀವಿ, ದಪ್ಪ ರೀತಿಲಿ ಬಂದಾಗ ಅದನ್ನು ಕೊರಿಬೇಕು. ಕೊರೆದು ಕೂಡ ನೀವು ಮಾಡಿಕೊಂಡಾಗ ಅದು ಆಗುತ್ತೆ. ಆಗಲ್ಲ ಬರೆಯೋಕ್ಕೆ, ಆ ಥರ ಕೊರಿಯೋಕ್ಕೆ ಆಗಲ್ಲ ಅಂತಂದರೆ ಮಾಮೂಲಿ ತಗಡಿನಲ್ಲೇ ತೊಗೊಂಡು ನೀವು ಅದನ್ನು ಒಂದು ಫ್ರೇಮ್ ಹಾಕ್ಸಿ ದೇವ್ರ ಮೇಲೆ ಇಡ್ಬೋದು. ಭಾಳ ಅದ್ಭುತವಾದಂಥ ಮಂತ್ರ, ನಿಮ್ಮ ಇಷ್ಟಾರ್ಥಗಳೆಲ್ಲ ತೀರಿಸುವಂಥ ಯಂತ್ರ ಇದು. ಶ್ರೀ ಶಿವ ಪಂಚಾಕ್ಷರಿ ಯಂತ್ರ ಅಂದ್ರೇ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ವೀಕ್ಷಕರೇ. ಈ ಒಂದು ಯಂತ್ರನ ಸಾಕಷ್ಟು ಮಾಡ್ಕೋಬೇಕು ಅಂದರೆ ಸಾಕಷ್ಟು ಹಣಗಳು ಕೇಳ್ತಾರೆ. ಯಾಕೆಂದರೆ ಇದನ್ನು ಅಷ್ಟು ಮಾಡೋದು ಒಂದು ಕೆಲಸ ಇದೆ, ಅಷ್ಟು ಶುದ್ಧವಾಗಿ ಅವ್ರು ಮಾಡಬೇಕಾಗತ್ತೆ. ಮತ್ತು ಮಾಡಿದ ಮೇಲೆ ಸರಿಯಾದ ರೀತಿಲಿ ಶುಭ ದಿನ ಒಂದು ಶುಭ ಮುಹೂರ್ತನ ನೋಡಿ ಬರಿಬೇಕಾಗುತ್ತೆ. ಇದೆಲ್ಲ ಭಾಳ ವಿಧಿ ವಿಧಾನವಾಗಿ ಮಾಡಬೇಕಾಗಿರೋದ್ರಿಂದ ಇದು ಸಾಕಷ್ಟು ಜನ ಇದನ್ನು ಮಾಡೋಕ್ಕೆ ಹಿಂದು ಮುಂದೆ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಯಾರು ಸಾಧಕರು ನೀವೇನಾದ್ರು ಮಾಡ್ಕೊಳ್ಳೋದಿದೆ, ನಾವು ಮಾಡ್ಕೊಳ್ತೀವಿ ಕಷ್ಟಪಟ್ಟು ಅಂದಿದ್ರೆ ಇದನ್ನು ಮಾಡ್ಕೋಬೋದು ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ನನ್ನ ವಿಡಿಯೋನ ಇದುವರೆಗೂ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬ ವೀಕ್ಷಕರೇ.